ಹಾಯ್. ಸೊ ಎಷ್ಟೊತ್ತಿಂದ ವ್ಲಾಗ್ ಮಾಡಬೇಕು ಅಂತ ತುಂಬಾ ತಡನೇ ಆಗ್ಬಿಟ್ಟಿದೆ. ಸೊ ಇವತ್ತು ಅಕ್ಷಯ ತೃತೀಯ, ಡೇಟ್ ಬಂದು ಮೂವತ್ತನೇ ತಾರೀಕು. ಅಕ್ಷಯ ತೃತೀಯ ಅನ್ನೋದು ಏನು ಸ್ಪೆಷಲ್ ಏನಲ್ಲ, ಬಟ್ ನಮಗೆ ಸ್ಪೆಷಲ್ಲು, ವಿಶ್ವಕರ್ಮ ಆಚಾರ್ಸ್ಗೆ ಸ್ಪೆಷಲ್ಲು. ಅದರಲ್ಲೂ ನನ್ನ ಹಸ್ಬೆಂಡು ನನಗೆ ಸ್ಪೆಷಲ್ಲಾಗಿ ಗಿಫ್ಟ್ ಕೊಡ್ತಿದ್ರು ಈ ಅಕ್ಷಯ ತೃತೀಗೋಸ್ ಅಕ್ಷಯ ತೃತೀಯ ದಿವಸ. ಎಷ್ಟು ವರ್ಷ ಅವ್ರು ಯಾವತ್ತೂ ಎಲ್ಲೂ ನನಗೆ ಮಿಸ್ ಮಾಡಿಲ್ಲ. ಆದರೆ ಎಲ್ಲ ವಸ್ತುಗಳು ನೆನಪಿದೆ, ಅವರಿಲ್ಲ. ಏನು ಗಿಫ್ಟ್ ಕೊಡ್ತಿದ್ರು ಅಂದರೆ ಬೆಳ್ಳಿ ಬೆಳ್ಳಿ ಗಿಫ್ಟ್ನ ಕೊಡ್ತಿದ್ರು. ಹೋದ ವರ್ಷ ನನ್ನ ಕಾಲಿಗೆ ಬ್ಲಾಕ್ ಥ್ರೆಡ್ಡಲ್ಲಿ ಬೆಳ್ಳಿದು ಬರುತ್ತೆ ದೃಷ್ಟಿದು, ಅದನ್ನು ಹೋದ ವರ್ಷ ತಂದು ಕಾಲಿಗೆ ಅವರೇ ಸ್ವಯ ಕಾಲಿಗೆ ತೊಡಿಸಿದ್ರು. ಹಾಗೆ ವರ್ಷ ವರ್ಷ ಕಾಲುಂಗ್ರ ಆ ಥರ ಏನೋ ಒಂದು ವಸ್ತುನ ಬೆಳ್ಳಿ ಐಟಮ್ಮು ನನಗೆ ಗಿಫ್ಟ್ ಕೊಡ್ತಿದ್ರು. ಯಾವತ್ತೂ ನಾನು ಕೇಳಿಲ್ಲ ಅವ್ರನ್ನ. ಸೊ ಹೇಗಿದೆ ಅಕ್ಷಯ ತೃತೀಯ ಅನ್ನೋದು ಎಲ್ಲರೂ ಕೂಡ ದಾನ ಮಾಡಬೇಕು ಅಂತಾರೆ. ಹಾಗೆ ಒಂದು ಬೆಳ್ಳಿ ವಸ್ತುನ ಪರ್ಚೇಸ್ ಮಾಡಬೇಕು. ಚಿನ್ನಕ್ಕಿಂತ ಬೆಳ್ಳಿ ತುಂಬಾ ಶ್ರೇಷ್ಠ. ಆದಷ್ಟು ಬೆಳ್ಳಿನ ಪರ್ಚೇಸ್ ಮಾಡಬೇಕು. ಇವತ್ತಿನ ಡೇ ವ್ಲಾಗ್ ಇರು ಡೇ ವ್ಲಾಗ್ ಅಲ್ಲ, ಒಂದು ಹೆಲ್ದಿ ಡ್ರಿಂಕ್ನ ವ್ಲಾಗ್ ಮಾಡಬೇಕು ಅಂದ್ಕೊಂಡು. ಸೊ ಗೊತ್ತಾಗ್ತಿಲ್ಲ, ಕನ್ಫ್ಯೂಸಲ್ಲಿ ವ್ಲಾಗ್ ಯಾವ ಥರ ಶುರು ಮಾಡಬೇಕು ಅನ್ನೋದು. ಇವತ್ತು ರೆಡಿಯಾಗಿ ತುಂಬ. ಸೊ ಇದು ನನ್ನ ವೇ ಅಲ್ಲ, ಖಂಡಿತ ಅವ್ರಿಗೆ ಇದು ಇಷ್ಟನೂ ಆಗಲ್ಲ. ನನ್ನ ಅಳು ಮುಖ ನೋಡೋಕೆ ಅವ್ರು ಯಾವತ್ತೂ ಮನೆಯಲ್ಲೇ ಅಳಿಸಿಲ್ಲ ಯಾವತ್ತೂ ನನ್ನನ್ನು ಅವರು. ಸೊ ನನ್ನ ವೇಯಲ್ಲೇ ನಾನು ವ್ಲಾಗ್ನ ಶುರು ಮಾಡ್ತೀನಿ. ಎಲ್ಲರಿಗೂ ಹ್ಯಾಪಿ ಅಕ್ಷಯ ತೃತೀಯ. ಸೊ ಬನ್ನಿ, ಇದು ಬೇಡ, ಮತ್ತೆ ಸ್ಟಾರ್ಟ್ ಮಾಡ್ತೀನಿ.
एक महीने बाद और अठारह बढ़ा देगा, फिर कोई और बढ़ जाएंगे। तो मेरा मैं तो ब्रेकफास्ट कर रहा हूँ। ब्रेकफास्ट में बहुत सारी चीज़ें खाते हैं। यहाँ पे चावल, बड़ी चटनी, गोभी, ये सारा खाना ऑर्गेनिक है। चावल गाँव के हैं, बड़ी भी घर की है, चटनी भी।
Hi all, welcome back to my another new vlog. ಹೇಗಿದ್ದೀರಾ ನನ್ನ ಫ್ಯಾಮಿಲಿ ಫ್ರೆಂಡ್ಸ್? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ ಒಂದು ಹೆಲ್ದಿ ಹೆಣ್ಮಕ್ಳಿಗೆ ಯೂಸ್ ಆಗುವಂಥದ್ದು ನನಗೆ ತಿಳಿದ ಮಟ್ಟಿಗೆ. ಸೊ ಎಲ್ಲರೂ ಕುಡಿಬೋದು ಅನಿಸುತ್ತೆ. ಸೊ ಈಗ ಫೇಸ್ ಮಾಡ್ತಿರೋ ಪ್ರಾಬ್ಲಮ್ಸ್ಗಳಿಗೆ ಹೆಣ್ಮಕ್ಳಿಗೆ is A best good ಅಂತ ಹೇಳ್ತೀನಿ ಈ ಡ್ರಿಂಕು. ಒಂದು ಡ್ರಿಂಕ್ನ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಕಿಚನ್ ಒಳಕ್ಕೆ ಹೋಗೋಣ. ಏನೆಲ್ಲ ಐಟಮ್ಸ್ ಎಲ್ಲ ಬೇಕು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ತುಂಬಾ ಸಿಂಪಲ್ಲಾಗಿ, ಕ್ವಿಕ್ಕಾಗಿ, ಹಾಗೆ ಹೆಲ್ದಿಯಾಗಿ ಮಾಡ್ಕೊಂಡು ಮಾಡ್ಕೊಬೋದು ಈ ಡ್ರಿಂಕ್ನ. ಹಾಗೆ ಸ್ಟೋರೇಜ್ ಕೂಡ ಮಾಡಿ ನೀವು ಯೂಸ್ ಮಾಡ್ಕೊಬೋದು. ನಾನು ಒನ್ ಇಯರ್ ಬ್ಯಾಕ್ ಇದನ್ನು ತುಂಬ ಇದರಿಂದ ಉಪಯೋಗನ ಪಡ್ಕೊಂಡೆ. ಹೇಗೆ ಅಂದರೆ ತುಂಬಾ ಹೇರ್ ಫಾಲ್ ಆಗ್ತಿತ್ತು. ಹಾಗೆ ಅದಕ್ಕೆ ಎಲ್ಲ ಆಯಿಲು ಸೊಲ್ಯೂಷನ್ ಎಲ್ಲ ಹುಡ್ಕಿದ್ವಿ, ಹಾಸ್ಪಿಟಲಲ್ಲಿ ಎಲ್ಲ ತೋರಿಸಿದ್ವಿ. ಹಾಗೆ ನನಗೆ ಸ್ವಲ್ಪ ತಲೆ ಸುತ್ತೋದು ಅದೆಲ್ಲ ಆಗ್ತಿತ್ತು.
ಹ್ಮ್ ಮತ್ತೆ ಮೊಬೈಲ್ ಕೊಡಲ್ಲ.
ಆಗ ಫೈನಲಿ ಎಲ್ಲ ಚೆಕಪ್ ಮಾಡಿಸಿದಾದಮೇಲೆ ನನಗೆ ಬ್ಲಡ್ ಲೆವೆಲ್ ತುಂಬಾ ಕಡಿಮೆ ಆಗಿತ್ತು.
ಲೇ,
ಲೋ ಬಿ ಪಿ ಇರ್ಬೋದು ಹಾಗೆ ಹೀಗೆ ಅಂತ ಎಲ್ಲನೂ ನೋಡ್ಸಿದ್ದಕ್ಕೆ ಹಸ್ಬೆಂಡ್ ತುಂಬಾ ಕಡೆ ಎಲ್ಲ ಕಡೆ ತೋರಿಸಿದ್ರು. ಆಗ ಬ್ಲಡ್ ಲೆವೆಲ್ ತುಂಬಾ ಕಡಿಮೆ ಇತ್ತು ನನಗೆ. ಸೊ ಹಿಂಗೆ ಅದಕ್ಕೆ ಈ ಥರ ಆಗ್ತಿದೆ ಅಂದಾಗ ನನಗೆ ಡಾಕ್ಟ್ರೇ ಸಜೆಷನ್ ಮಾಡಿದರು, ಮೆಡಿಷನ್ ಒಂದೇ ಇದಕ್ಕೆ ಉಪಯೋಗ ಅಲ್ಲ, ನೀವು ಡ್ರಿಂಕ್ ಮಾಡಿಕೊಂಡು ಬೆಳಗ್ಗೆನೆ ಕುಡಿಬೇಕು ಅಂತ. ಆಗ ಕಂಪಲ್ಸರಿ ನಾನು ಒಂದು ಏಯ್ಟ್ ಸೆವೆನ್ ಟೆನ್ ಮಂತ್ಸ್ ನಾನು ಇದನ್ನು ಕುಡ್ದು ಆಮೇಲೆ ಟೆಸ್ಟ್ ಕೊಟ್ಮೇಲೆ ನನ್ನ ಬ್ಲಡ್ ಲೆವೆಲ್ ತುಂಬಾ ನಾರ್ಮಲಿಗೆ ಬಂತು. ಸೊ ಹಂಗಾಗಿ ನಾನು ಮೆಡಿಸಿನು ಕೂಡ ಜಾಸ್ತಿ ಸಹ ಯೂಸೇ ಮಾಡಿಲ್ಲ. ತ್ರೀ ಮಂತ್ಸು ಕೊಟ್ಟಿದ್ರು ಅಷ್ಟೇ. ತ್ರೀ ಮಂತ್ಸ್ ಆದಮೇಲೆ ಅವರು ಫ್ಯಾಮ್ಲಿ ಡಾಕ್ಟ್ರ್ ಆಗಿರೋದ್ರಿಂದ ತ್ರೀ ಮಂತ್ಸ್ ಯೂಸ್ ಮಾಡಿ, ಇನ್ನು ಸಣ್ಣ ವಯಸ್ಸು ನೀವು ಮೆಡಿಸಿನ್ ತೊಗೊಳೋದು ಅಷ್ಟು ಒಳ್ಳೇದಲ್ಲ, ಹಾಗೆ ನೀವು ಫುಡ್ ರೊಟೀನಲ್ಲೇ ಚೇಂಜ್ ಮಾಡ್ಕೊಬೇಕು ನಿಮ್ಮ ಬ್ಲಡ್ ಲೆವೆಲ್ನ ಅಂದಾಗ ನಾನು ನನಗೆ ಅವ್ರು ಸಜೆಷನ್ ಮಾಡಿದ್ದು ಇದೇ ಥರನೇ. ಸೊ ಅದರಲ್ಲಿ ಒಂದೆರಡು ಐಟಮ್ಸ್ ಹಾಗೆ ಹೀಗೆ ಕಮ್ಮಿ ಆಗಿರ್ಬೋದು, ಜಾಸ್ತಿ ಆಗಿರ್ಬೋದು, ಅದನ್ನು ನಾನು ತಿಳಿಸ್ತೀನಿ. ಸೊ ಇದನ್ನು ಕುಡ್ದಾದ್ಮೇಲೆ ನನಗೆ ಏರ್ ಫಾಲು ಕೂಡ ತಮ್ ಕಮ್ಮಿ ಆಗಿತ್ತು, ಹಾಗೆ ಏರ್ ಗ್ರೋತು ಕೂಡ ಆಗಿತ್ತು, ಹಾಗೆ ನನಗೆ ಬ್ಲಡ್ ಲೆವೆಲ್ ಕೂಡ ನಾರ್ಮಲ್ ಬಂತು. ಸೊ ಫುಲ್ ಹ್ಯಾಪಿಯಾಗಿದ್ದೆ. ಹಾಗೆ ಈಗ ಫೈವ್ ಮಂತ್ಸಿಂದ ಎಲ್ಲ ಬಿಟ್ಟಿದ್ದೀನಿ. ಸೊ ಮತ್ತೆ ನನಗೆ ಏರ್ ಫಾಲ್ ಸ್ಟಾರ್ಟ್ ಆಯಿತು, ಹಾಗೆ ಬ್ಲಡ್ ಲೆವೆಲ್ ಕಡಿಮೆ ಆಗಿದೆ, ಹಾಗೆ ಲೋ ಬಿ ಪಿ ಟೆನ್ಷನ್ಗಳಿಗೆ ಸ್ವಲ್ಪ ನಾರ್ಮಲ್ ಎಂಥವ್ರಿದ್ರೂ ಈ ಥರ ಸಿಚುವೇಶನಲ್ಲಿ ಆ ಥರ ಆಗೋ ಸಹಜನೇ. ಹಾಗೆ ಈಗ ಮತ್ತೆ ನಾನು ಈ ಡ್ರಿಂಕ್ನ ಮಾಡ್ಕೊಂಡು ಕುಡಿಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಸೊ ಮಾಡೋವಾಗ ನೀವೆಲ್ಲನೂ ಕೂಡ ನನಗೆ ನೆನಪಾದ್ರಿ. ಸೊ ನಿಮಗೂ ಯಾರಿಗಾದ್ರೂ ಒಬ್ರಿಗೆ ಯೂಸ್ ಆಗ್ಬೋದು. ಇದನ್ನು ನಂತರ ಯಾರಾದರೂ ಫೇಸ್ ಮಾಡ್ತಿರೋರು ಇದ್ದೇ ಇರ್ತಾರೆ ಖಂಡಿತ, ಅವರಿಗೆ ಯೂಸ್ ಆಗ್ಬೋದಂತ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇಲ್ಲ ಅಂದರೂ ನಾರ್ಮಲಾಗಿ ಎಲ್ಲರೂ ಕೂಡ ಕುಡಿಬೋದು, ಇದು ತುಂಬಾ ಹೆಲ್ತ್ ಫಾರ್ ಗುಡ್ ಅಂತ ಹೇಳ್ತೀನಿ. ಸೊ let's go, ಬನ್ನಿ ಈಗ ತೋರಿಸ್ತೀನಿ. ಕಿಚನ್ ಒಳಗಡೆ ಹೋಗೋಣ, ಏನೆಲ್ಲ ಬೇಕು ಏನು ಅಂತ ನಿಮಗೆ ಶೇರ್ ಮಾಡ್ತೀನಿ. ನಮ್ಮ ಮಕ್ಕಳು ಸ್ಕೂಲ್ ಹಾಲಿಡೇ ಇರೋದ್ರಿಂದ ಯಾವ ಥರ ಮನೇಲಿ ಟಿ ವಿಗಳು ನೋಡ್ಕೊಂಡು ಕೂತಿದ್ದಾರೆ. ಸೊ ನನ್ನ ದೊಡ್ಡ ಮಗ ನೋಡಿ ಇಲ್ಲಿ ನನ್ನ ವರ್ಕು ಕೂಡ ನಡೀತಾ ಇದೆ, ಎಲ್ಲ ಇಟ್ಟಿದ್ದೀನಿ, ಸೀರೆ ಕುಚ್ಕಟ್ತಾ ಇದ್ದೀನಿ. ನೋಡಿ ನನ್ನ ದೊಡ್ಡ ಮಗ ಮೊಬೈಲ್ ನೋಡ್ತಾ ಇದ್ದಾನೆ. ನೋಡಿ ನನ್ನ ದೊಡ್ಡ ಮಗ ಮೊಬೈಲ್ ನೋಡ್ತಾ ಇದ್ದಾನೆ, ಮುಖ ಮುಚ್ಕೊಂಡಿದ್ದಾನೆ. ಹಾಫ್ ಡೇ ಸ್ಕೂಲಿಂದ ಬಂದು ಈಗ ಅವ್ರ ಪಪ್ಪನ ಮೊಬೈಲ್ ಎತ್ಕೊಂಡು ಕೂತಿದ್ದಾನೆ. ಸೊ ನೀನು ಮಾಡ್ತಾ ಇರೋದು ಕರೆಕ್ಟಾ ರಾಂಗ ಬೇಬಿ?
ಕರೆಕ್ಟೇ.
ಕರೆಕ್ಟಾ? ಏನು ಗೇಮ್ ಆಡೋದು ಕರೆಕ್ಟಾ? ಶೋ your face, reveal ಮಾಡ್ತೀನಿ, ತೋರಿಸು ನಿನ್ನ face. Welcome in my kitchen. So ಬನ್ನಿ, ಇವತ್ತಿನ ಡ್ರಿಂಕ್ಗೆ ಏನೆಲ್ಲ ಐಟಮ್ಸ್ ಬೇಕು, ಹಾಗೆ ಇದನ್ನು ಎಲ್ಲರೂ ಕೂಡ ಬಳಸ್ಬೋದು. ಹಾಗೆ ಇದ್ರ ಜೊತೆಗೆ ನಾನೊಂದು ಐಟಮ್ನ ಸ್ಕಿಪ್ ಮಾಡಿದ್ದೀನಿ, ಯಾಕೆಂದರೆ ಅದು ಇರಲಿಲ್ಲ, ಆ್ಯಪಲ್ಲು. ಈ ಎಲ್ಲ ನೀವು ಫ್ರೂಟ್ಸ್ ವೆಜಿಟೇಬಲ್ ಜೊತೆ ಆ್ಯಪಲ್ನ ಒಂದು ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಅದು ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದ್ರ ಎಲ್ಲದರಲ್ಲೂ ಏನೇನು ವಿಟಮಿನ್ಸ್ ಇದೆ ಅಂತ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ನೋಡಿ, ಪಪ್ಪಾಯ ವಿಟಮಿನ್ ಸಿ ಹಾಗೆ ವಿಟಮಿನ್ ಎ ನಿಮ್ಮ ಬ್ಯೂಟಿಗೆ ತುಂಬಾ ಒಳ್ಳೆಯದು. ಹಾಗೆ Amla vitamin C. Next one ಬಂದು ಲೆಮೆನ್ನು, ಲೆಮೆನಲ್ಲೂ ಕೂಡ ವಿಟಮಿನ್ ಸಿ ಇದೆ.
ನೆಕ್ಸ್ಟು ಕ್ಯಾರೆಟು, ಕ್ಯಾರೆಟಲ್ಲೂ ಕೂಡ ವಿಟಮಿನ್ ಎ ಇದೆ. ನೆಕ್ಸ್ಟ್ ಅಂತ ಬಂದು ಬ್ಲ್ಯಾಕ್ ಗ್ರೇಪ್ಸು. ತುಂಬ ಜನ ಇದನ್ನು ತಿನ್ನೋದೇ ಇಲ್ಲ, ಮಕ್ಳಿಗೂ ಕೊಡಲ್ಲ, ದೊಡ್ಡವರು ತಿನ್ನಲ್ಲ, ಹುಳಿ ಕೆಮ್ಮು ಅಂದ್ಬಿಟ್ಟು. ಸೊ ಇದ್ರಲ್ಲಿ ನೋಡಿ ಎಷ್ಟಿದೆ, vitamin C, K, A and vitamin B, B six ಇದೆ. ಬ್ಲಡ್ ಲೆವೆಲ್ಗೆ ತುಂಬ ತುಂಬಾ ಒಳ್ಳೆಯದು ಬ್ಲ್ಯಾಕ್ ಗ್ರೇಪ್ಸ್ ಅತಿಯಾಗಿ ಬಳಸಿ. ಸೊ ನೆಕ್ಸ್ಟ್ ಬಂದು ಬೀಟ್ರೋಟು. ಬೀಟ್ರೋಟಲ್ಲೂ ಅಷ್ಟೇ vitamin B nine, vitamin A, B one, B two, B six and vitamin C ಇದೆ. ಸೊ ಇವೆರಡರಲ್ಲೂ ಅತಿಯಾದಂಥ ವಿಟಮಿನ್ಸು. ಮತ್ತು ಕರಿ ಲೀಫಲ್ಲೂ ಅಷ್ಟೇ, ಕರಿ ಲೀಫ್ ಎಲ್ಲ ತೆಗೆದು ಪಕ್ಕಕ್ಕಿಡ್ತೀವಿ. ಆದಷ್ಟು ನೀವು ತಿನ್ನೋದ್ರಲ್ಲಿ ಪೌಡ್ರ್ ಮಾಡಿ ಬಳಸಿ. Vitamin S, A, B, C and E ಇದೆ ಕರಿ ಲೀಫಲ್ಲಿ. ಹಾಗೆ ಪಾಮೋಗ್ರೆನೇಟು ದಾಳಿಂಬೆಯಲ್ಲಿ vitamin C and vitamin E ಇದೆ. ನೀವೇ ಕಂಪ್ಯಾರಿಸನ್ ಮಾಡ್ಕೊಳ್ಳಿ, ಯಾವ ವೆಜಿಟೇಬಲ್ ಯಾವ ಫ್ರೂಟ್ಸಲ್ಲಿ ತುಂಬಾ ವಿಟಮಿನ್ಸ್ ಇದೆ ಅಂತ. ಹಾಗೆ ಇದನ್ನು ಬಳಸೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋಯಿಂಗು ಕೂಡ ತುಂಬಾ ಹೆಚ್ಚಾಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಮೇನ್ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹೆಣ್ಮಕ್ಳು ಆದಷ್ಟು ಪಪ್ಪಾಯನ ಸ್ಕ್ರಬ್ಬರ್ ಎಲ್ಲ ಯೂಸ್ ಮಾಡ್ತೀರಾ, ಇದನ್ನು ನಿಮ್ಮ ಹೊಟ್ಟೆಗೆ ಡ್ರಿಂಕ್ ಮೂಲಕ ಹೋದರೆ ನಿಮ್ಮ ಸ್ಕಿನ್ನು ನ್ಯಾಚುರಲ್ಲಾಗಿ ಗ್ಲೋ ಬರುತ್ತೆ. ಪೊಮೊಗ್ರೆನೇಟ್ ಆಗಲಿ ಅದನ್ನೆಲ್ಲ ನೀವು ನಿಮಗೋಸ್ಕರ ಅಂದರೂ ಮಾಡ್ಕೊಳ್ಳಿ. ಮನೆಯಲ್ಲಿ ಮಕ್ಕಳು, ಮನೆಯಲ್ಲಿ ಎಲ್ಲರಿಗೋಸ್ಕರ ಮಾಡ್ತೀವಿ. ನಮ್ಮ ಹೆಲ್ತು ಕೂಡ ನಾವು ನೋಡ್ಕೊಳ್ಬೇಕು ಅಂದರೆ ಮಾಡ್ಕೊಂಡು ಕುಡಿಯೋಕ್ಕೆ ಟೈಮ್ ಸಾಕಾಗಲ್ಲ ಅಂದರೆ ಅಟ್ಲೀಸ್ಟು ಕ್ಯೂಬ್ಸ್ ಥರ ಮಾಡಿ ಸ್ಟೋರೇಜ್ ಮಾಡಿಕೊಂಡು ಡೈಲಿ ನೀವು ಇದನ್ನು ಯಾವ ಥರ ಬಳಸಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ನೀಟಾಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಕೇಳ್ತೀನಿ. ಸೊ ನೋಡಿ, ಈ ಥರ ರುಬ್ಬಿ ರುಬ್ಬಿ ನೀವು ಒಂದು ಪಾತ್ರೆಗೆ ಒಂದು ಫಿಲ್ಟರಲ್ಲಿ ಈ ಥರ ಸೋಸ್ಕೊಳ್ಳಿ. ಸೊ ಇಲ್ಲ ನಿಮ್ಮ ಮನೇಲಿ ತುಂಬ ದೊಡ್ಡ ಮಿಕ್ಸಿ ಜಾರ್ ಇದೆ ಅಂದರೆ ಒಟ್ಟಿಗೆ ಹಾಕಿ ರುಬ್ಬಿಡಿ. ಸೊ ಇದು ನನಗೆ ಫಿಲ್ಟರು ಜ್ಯೂಸರಲ್ಲಿ ರುಬ್ತಾ ಇದ್ದೀನಿ. ಈಗ ಜ್ಯೂಸರ್ದು ತೆಗೆದುಬಿಟ್ಟು ಹಾಗೆ ಹಾಕಿ ರುಬ್ತಾ ಇದ್ದೀನಿ, ಚೆನ್ನಾಗಿ ಆಗ್ತಿದೆ. ಈಗ ಬೀಟ್ರೋಟು ಅದೆಲ್ಲ ಹಾಕಿದ್ದೀನಿ. ಸೊ ನೋಡಿ, ಇವತ್ತು ಅಕ್ಷಯ ತೃತೀಯ, ತುಂಬಾ ಮೆಮೊರೀಸ್ ಅನ್ನೋದು ನನ್ನ ಲೈಫಲ್ಲಿ ಕ್ಷಣ ಕ್ಷಣ ನಿಮಿಷ ನಿಮಿಷಕ್ಕೂ ಇದೆ. ಸೊ ನೋಡಿ, ಒಂದೊಂದೇ ಸೇರಿಸ್ಕೊಳ್ಳಿ. ಈಗ ಬ್ಲ್ಯಾಕ್ ಗ್ರೇಪ್ಸ್ನ ಹಾಕ್ತಾ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ರುಬ್ಕೊಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಏನೆಲ್ಲ ಸ್ವೀಟ್ ಮೆಮೊರೀಸ್ ಇದೆ ಶೇರ್ ಮಾಡ್ಕೊಳ್ಳಿ. ಸೊ ನನ್ನ ಮೆಮೊರಿ ಏನಂತ ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಶೇರ್ ಮಾಡಿದ್ದೀನಿ. ಹಾಗಾಗ್ಬಿಟ್ಟು ಇವತ್ತು ಒಂದು ನನಗೆ ಮೆಮೊರಿಬಲ್ ಇರಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಕೂಡ ಅವರ ಇಷ್ಟನೇ ನನಗೆ. ಅವರು ಇದನ್ನು ತುಂಬ ಡೈಲಿ ಚೆನ್ನಾಗಿ ಮಾಡಿ ಇಬ್ಬರು ಜೊತೆಗೆ ಕುಡಿತಾ ಇದ್ವಿ. ಸೊ ನನಗೋಸ್ಕರ ಅಂತ ಅವರು ತುಂಬಾ ಮಾಡ್ತಿದ್ರು. ಡೈಲಿ ನನಗೆ ಅಂತ ತುಂಬ ಟೈಮ್ನ ಕೊಡ್ತಿದ್ರು. ಬೆಳ ಬೆಳಗ್ಗೆ ಬೆಳಗ್ಗೆನೇ ಅಷ್ಟೇ ಇಬ್ಬರು ಕುತ್ಕೊಂಡು ಈ ಥರ ಡ್ರಿಂಕ್ ಕುಡಿತಾ ಮಾತಾಡ್ತಾ ನನಗೋಸ್ಕರ ಅಂತ ತುಂಬ ಟೈಮ್ ಕೊಡ್ತಾಯಿದ್ರು ಅವರು. ಸೊ ಎಲ್ಲೋ ತುಂಬ ಮಿಸ್ ಮಾಡ್ಕೊಳ್ತೀನಿ. ಆ ನೆನಪುಗಳು ನಾನಿರೋವರೆಗೂ ಶಾಶ್ವತವಾಗಿರುತ್ತೆ. ಸೊ ನೋಡಿ, ಎಲ್ಲ ರುಬ್ತಾ ಈ ಥರ ಒಂದೊಂದೇ ಫಿಲ್ಟ್ರ್ ಮಾಡ್ಕೊಳ್ಳಿ, ಸೋಸ್ಕೊಳ್ಳಿ. ಹಾಗೆ ಆ ಪಲ್ಪು ಕೂಡ ನೀವು ಬೇಗ ಬಿಸಾಕ್ ಬಿಸಾಡಬೇಡಿ. ಟೂ ಟೈಮ್ಸು ಅದನ್ನು ಮತ್ತೆ ಇನ್ನೊಂದು ಸತಿ ನಾವು ಗ್ರೈಂಡ್ ಮಾಡ್ಕೊಳ್ಬೋದು. ಅದರಲ್ಲಿ ಇನ್ನೂ ತುಂಬ ಸಾಕಷ್ಟು ಇರುತ್ತೆ. ಸೊ ತೋರಿಸ್ತೀನಿ ನಾನು ಯಾವ ಥರ ಅಂತ. ನೋಡಿ, ಈ ಥರ ಫಸ್ಟ್ ರುಬ್ಬಿದೆಲ್ಲ ಒಂದು ಸತಿ ಈ ಥರ ಎಲ್ಲ ಫಿಲ್ಟರ್ ಮಾಡಿ ಈ ಪಲ್ಪ್ನೆಲ್ಲ ಒಂದು ಹಾಗೆ ಒಂದು ಬಟ್ ಬೌಲ್ಗೆ ಹಾಕಿ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ನಿಮಗೆ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಈಗ ಸೆಕೆಂಡ್ ಟೈಮ್ ಕೂಡ ಆ ಪಲ್ಪ್ ಎಲ್ಲನೂ ತೆಗೆದಿಟ್ಟಿದ್ನಲ್ಲ, ಅದನ್ನೆಲ್ಲ ಮತ್ತೆ ಒಟ್ಟಿಗೆ ಒಂದೇ ಸತಿ ಹಾಕ್ಬಿಟ್ಟು ಒಂದು ಗ್ಲಾಸಷ್ಟು ವಾಟರ್ನ ಸೇರಿಸ್ಕೊಳ್ಳೋಣ ಈಗ. ಸೊ ಇದರಲ್ಲೂ ಇನ್ನೂ ಉಳಿದಿರುತ್ತೆ ಅಲ್ವಾ, ಏನಂತಾರೆ, ಕಸದಿಂದ ರಸನ ಮಾಡಿ ತೆಗಿಬೇಕು ಅನ್ನೋದು ನನ್ನ ಪಾಲಿಸಿ. ಏನೇ ಆಗಲಿ ಒನ್ ಟೂ ಟೈಮ್ಸು ಟ್ರೈ ಮಾಡಬೇಕು, ಆವಾಗ ಸಕ್ಸಸ್ ಆಗೇ ಆಗುತ್ತೆ ಎಲ್ಲದರಲ್ಲೂ ಅಷ್ಟೇ. ಹಾಗೆ ನೋಡಿ, ಇದರಲ್ಲೂ ಅಷ್ಟೇ ಪಲ್ಪಲ್ಲಿ ಇನ್ನೂ ತುಂಬ ಸಾಕಷ್ಟು ಇರುತ್ತೆ. ನೋಡಿ, ಈಗ ರುಬ್ಬಿ ತರ್ತೀನಿ, ಇನ್ನೂ ಅದರಲ್ಲಿ ಎಷ್ಟು ರಸ ಉಳಿದಿರುತ್ತೆ ಅಂತ. ನಾನು ಯಾವುದೇ ಥರ ಶುಗರ್ ಎಲ್ಲ ಏನೂ ಆ್ಯಡ್ ಮಾಡಿಲ್ಲ. ವೆಜಿಟೇಬಲು ಫ್ರೂಟ್ಸಲ್ಲೇ ಸ್ವೀಟ್ನೆಸ್ ಇರುತ್ತೆ. ಶುಗರ್ ಆ್ಯಡ್ ಮಾಡಬೇಡಿ, ಚೆನ್ನಾಗಿರೋದಿಲ್ಲ. ಅದು ಎಲ್ತ್ಗೆ ಅಷ್ಟು ಒಳ್ಳೇದೂ ಅಲ್ಲ. ಸೊ ಬೇಕಿದ್ದರೆ ನಿಮ್ಮ ಮನೇಲಿ ನಾಟಿ ಬೆಲ್ಲ ಏನಾದರೂ ಇದ್ದರೆ, ನಿಮಗೆ ಸ್ವಲ್ಪ ಸ್ವೀಟ್ ಇದ್ರೇ ಕುಡಿಯೋಕೆ ಇಷ್ಟ ಅಂದರೆ ನಾಟಿ ಬೆಲ್ಲನ ಬಳಸ್ಕೊಳ್ಳಿ. ಇಲ್ಲ ಅಂದರೆ ಹನಿ, ಜೇನುತುಪ್ಪನ ಒಂದು ಸ್ಪೂನಷ್ಟು ಹಾಕ್ಕೊಂಡು ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ, ಇದರಲ್ಲಿ ಲೆಮನ್ ಎಲ್ಲ ಇರೋದ್ರಿಂದ ಜೇನುತುಪ್ಪ ಹಾಕ್ಕೊಂಡ್ರೆ she is very good, ಇನ್ನೂ ಚೆನ್ನಾಗಿರುತ್ತೆ. ಸೊ ನೋಡಿ, ಎಲ್ಲನೂ ಈ ಥರ ಕ್ಯೂಬ್ಸ್ ಮೂಲಕ ನಾನು ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಕ್ಯೂಬ್ಸ್ ಪ್ಲೇಟ್ ಇದೆಯಲ್ಲ, ಆ ಪ್ಲೇಟ್ಗೆ ಎಲ್ಲ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇದು ಡ್ರೈ ಆದಮೇಲೆ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ಮೋಸ್ಟ್ಲಿ ಇದೊಂದು ಹಾಫ್ ಟ್ವೆಂಟಿ ಮಿನಿಟ್ಸ್ ಆಗ್ಬೋದು ಅನಿಸುತ್ತೆ. ಸೊ ನಾನು ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ ನೆಕ್ಸ್ಟ್, ಈಗ ಅದು ಯಾವ ಥರ ಆಗುತ್ತೆ ಅಂದ್ಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನಾನು ತೆಗೆದು ಕೂಡ ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಇದನ್ನು ಈ ಥರ ಫ್ರಿಜ್ಜಲ್ಲಿ ಇಡಬೇಡಿ, ಫ್ರೀಝರಲ್ಲಿ ಇಡಿ. ಸೊ ನೋಡಿ, ಯಾರೆಲ್ಲ ಇದು ನನ್ನ ಥರ ಈ ಥರ ನೈನ್ ಪಾಲಿಶ್ ಎಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀರಾ, ಸೊ ಕಮೆಂಟ್ ಮಾಡಿ. ನನಗೆ ಗೊತ್ತಿಲ್ಲ, ಸೊ ನಾನು ಒಬ್ಳೇನೇನೋ ಈ ಥರ ಇಡೋದು ಅಂದ್ಕೊಳ್ತೀನಿ. ನಮ್ಮ ಮನೆಗೆ ಬಂದವರೆಲ್ಲ ಕೇಳ್ತಾರೆ. ಸೊ ಈಗ ಮೊನ್ನೆ ಕ್ಲೀನ್ ಮಾಡಿ ಅಮ್ಮ ತುಂಬ ಬಿಸಾಡಿದ್ದಾರೆ, ಇನ್ನೂ ಜಾಸ್ತಿ ನೈನ್ ಪಾಲಿಶ್ ಇಟ್ಟಿದ್ದೆ. ಸೊ ಫೈನಲಿ ನೋಡಿ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ನೀವೇನಾದರೂ ಡೈಲಿ ಮಾಡ್ಕೊಂಡು ಕುಡಿತೀನಿ ಅಂದರೆ ಈ ಥರ ಡೈರೆಕ್ಟಾಗಿ ಈ ಡ್ರಿಂಕ್ನ ಕುಡಿಬೋದು. ತುಂಬಾ ಟೇಸ್ಟ್ ಮಾಡಿದೆ, ತುಂಬ ತುಂಬ ಚೆನ್ನಾಗಿದೆ ಟೇಸ್ಟ್. ಆಯ್ ನನಗೆ ತುಂಬಾ ಇಷ್ಟ ಆಯಿತು ಈ ಟೇಸ್ಟು. ಸೊ ಫೈನಲಿ ನೋಡಿ, ನನ್ನ ಈ ಹೆಲ್ದಿ ಡ್ರಿಂಕು ರೆಡಿ ಆಯಿತು. ಸೊ ನೀವು ಕೂಡ ಎಲ್ಲರೂ ಟ್ರೈ ಮಾಡಿ, ತುಂಬಾ ಹೆಲ್ತ್ಗೆ ಒಳ್ಳೆಯದು. ಸೊ ನಾನು ಕ್ಯೂಬ್ಸ್ನ ಮಾಡಿ ಇಟ್ಕೊಂಡು ಡೈಲಿ ಒಂದು ಸ್ವಲ್ಪ ವಾರ್ಮ್ ವಾಟರ್, ಅಂದರೆ ತುಂಬ ಬಿಸಿ ಇರಬಾರ್ದು, ಸುಮ್ಮನೆ ಬೆಚ್ಚಗಿರೋ ನೀರನ್ನ ಈ ಗ್ಲಾಸಿಗೆ ಹಾಕ್ಕೊಳ್ತೀನಿ ಇಷ್ಟು.
ಒಂದು ಕ್ಯೂಬ್ಸ್ ಹಾಕ್ಕೊಂಡು ಡೈಲಿ ಮಾರ್ನಿಂಗು ಕುಡಿತೀನಿ. ಸೊ ಇಲ್ಲ ಇದೇ ಥರ ನಾನು ಮುಂಚೆ ಇದೇ ಥರ ಡ್ರಿಂಕ್ನ ಡೈಲಿ ಡೈಲಿ ಮಾಡಿಕೊಂಡು ನಾನು ಒಂದು ಗ್ಲಾಸು ಹಸ್ಬೆಂಡ್ ಒಂದು ಗ್ಲಾಸು ಕುಡಿತಿದ್ವಿ. ಸೊ ಈಗ ನನಗೆ ಅಷ್ಟು ಟೈಮ್ ಇಲ್ಲದೆ ಕಾರಣ ಈ ಥರ ಮಾಡಿಕೊಂಡು ಕುಡಿಯೋಣ ಅಂದ್ಬಿಟ್ಟು ಇವಾಗ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಆ ಥರ ಇಷ್ಟ ಇಲ್ಲ, ಫ್ರಿಜ್ ಫ್ರಿಜ್ಜಲ್ಲಿ ಇಟ್ಟು ಪ್ರಿಸರ್ವೇಟಿವ್ ನಿಮಗೆ ಇಷ್ಟ ಆಗಲ್ಲ, ಕ್ಯೂಬ್ಸು ಕೋಲ್ಡ್ ಆಗುತ್ತೆ ಅನ್ನಂದ್ರೆ ಡೈಲಿ ಫ್ರೆಶ್ಶಾಗಿ ಮಾಡ್ಕೊಂಡು ಕುಡಿತೀವಿ ಒಂದು ಗ್ಲಾಸ್ಗೆ ಆಗೋಷ್ಟು ಅಂತ ಇದ್ದರೆ ಈ ಥರನೇ ಮಾಡ್ಕೊಂಡು ಕುಡೀರಿ. ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟು, ಡೈಲಿ ನಿಮ್ಮ ಫುಡ್ಡಲ್ಲಿ ರೊಟೀನಲ್ಲಿ ಅದನ್ನು ಬಳಸಬೇಕು. ಅದು ಏನು ಅಂತ ಬರುವಂಥ ನೆಕ್ಸ್ಟ್ ಬ್ಲಾಗಲ್ಲಿ ಯಾವಾಗಾದರೂ ನಾನು ತಿಳಿಸ್ತೀನಿ. ಸೊ ಅದನ್ನು ಕೂಡ ನೀವು ಬಳಸೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಹಾಗೆ ನಿಮ್ಮ ಎಲ್ಲ ನೀವು ಏನು ಬಾಡಿ ಮೇಂಟೈನ್ ಡಯಟ್ ಮಾಡ್ತೀರಾ ಅವ್ರಿಗೂ ಕೂಡ ತುಂಬಾ ಒಳ್ಳೆಯದು. ಅದು ಏನಂತ ನೆಕ್ಸ್ಟ್ you ತೋರಿಸ್ತೀನಿ. ಸೊ ಅದನ್ನು ಕೂಡ ನಿಮ್ಮ ಡೈಲಿ ರೊಟೀನಲ್ಲಿ ಫುಡ್ಡಲ್ಲಿ ನೀವು ಅದನ್ನು ಬಳಸ್ಕೊಂಡು ಈ ಡ್ರಿಂಕ್ನ ಕುಡಿದ್ರೆ ನಿಮ್ಮ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬ್ಲಡ್ ಲೆವೆಲ್ ಯಾರಿಗೆಲ್ಲ ತುಂಬ ಕಡಿಮೆ ಇದೆ ಅಂತ ಸಫರ್ ಪಡ್ತಾ ಇದ್ದೀರಾ, ಹಾಗೆ ಮೆಡಿಸಿನ್ ತಗೊಳ್ತಾ ಇದ್ದೀರಾ, ಸೊ ನನಗೆ ಇದನ್ನು ಸಜೆಷನ್ ಮಾಡಿದ್ದು ಒಬ್ಬರು ಆಯುರ್ವೇದಿಕ್ ಲೇಡಿ ಡಾಕ್ಟರು ಪರ್ಸ್ನಲ್ ಆಗಿ ನನಗೆ ಒನ್ ಇಯರ್ ಬ್ಯಾಕು ಸಜೆಷನ್ ಮಾಡಿದರು. ಸೊ ಅವರಿಂದ ತುಂಬಾ ಹೆಲ್ಪ್ ಕೂಡ ಆಗಿತ್ತು ನನಗೆ. ಅವ್ರು ಹೇಳಿದ ಟೈಮ್ಗೆ ತುಂಬ ಚೆನ್ನಾಗಿ ನಾನು ರಿಕ್ವರಿ ಆದೆ. ಸೊ ಹಾಗಾಗಿ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ I hope ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವ್ಲಾಗ್ ಇಷ್ಟ ಆದಲ್ಲಿ please like, share and comment ಅಂತ ಹೇಳ್ತಾ, ಸೊ ಯೂಸ್ಫುಲ್ ಆದರೆ ನಾಲ್ಕು ಜನಕ್ಕೆ ಮುಟ್ಟಬೇಕು ಅಂದರೆ ಈ ವ್ಲಾಗ್ನ ಖಂಡಿತ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ. Love you, take care, bye.
तो वो सभी दिन याद आए मुझे, चार पाँच साल खुशी के लिए बनाया था, तो हाँ वो दिन याद आ रहा है, काफी अच्छा फील हो रहा है। और विराट।